ವಯಸ್ಸಾಗ್ತಾ ಆಗ್ತಾ ದೇವರು ನಮ್ದು ಎಲ್ಲ ಇಂದ್ರಿಯಗಳ ಶಕ್ತಿಯನ್ನ ಡೌನ್ ಮಾಡ್ತಾರೆ. ಅದು ಬ್ಯಾಟ್ರಿ ಡೌನ್ ಆಗ್ಬಿಡುತ್ತೆ ಅಲ್ವಾ? ಹಾಗೆ ನಮ್ದೆಲ್ಲ ಡೌನ್ ಆಗುತ್ತೆ. ನಾವು ಅದಕ್ಕೇನೇನೋ ಒದ್ದಾಡ್ಕೊಂಡು ಇನ್ನೇನೇನೋ ಮಾಡ್ಕೋತಿರ್ತೀವಿ. ನಿಜವಾಗಿಯೂ ದೇವರು ಯಾವ ಕಾಲಕ್ಕೆ ಏನ್ ಮಾಡ್ತಾನ ಅದು ದೇವರ ದೊಡ್ಡ ಉಪಕಾರ. ಏನ್ ಗೊತ್ತಾ, ವಯಸ್ಸಾಗ್ತಾ ಆಗ್ತಾ ಕಿವಿ ಕೇಳಲ್ಲ. ಯಾಕೆ ಗೊತ್ತಾ? ದೇವ್ರಂತಾನೆ, ನಿನ್ ಕಿವಿಲ್ ಕೇಳಿಸ್ಕೊಂಡ್ರೆ ಏನ್ ಕೇಳಿಸ್ಕೊಳ್ತೀಯ? ಹೆಂಡತಿ ಬೈಯೋದು, ಮಕ್ಕಳು ಬೈಯೋದು, ಗಂಡ ಬೈಯೋದು, ಸೊಸೆ ಬೈಯೋದು ಕೇಳಿಸ್ಕೊತೀಯ, ಟೆನ್ಷನ್ನು, ಬಿ ಪಿ ರೈಸು. ಅದೇ ಕಿವಿನೇ ಕೇಳದೆ ಇದ್ರೆ ಆರಾಮ್. ನಾನ್ ನಿಂಗ್ ಮಾಡಿರೋ ಉಪಕಾರ ಅದು. ದೇವ್ರಂತಾನೆ ನಿಂಗ್ ಮಾಡಿರೋ ಉಪಕಾರನಪ್ಪ. ಕೆಲವ್ರಿಗೆ ಬೇಜಾರು, ಆಚಾರ್ಯ ಯಾಕೋ ಹಶುವೇ ಆಗಲ್ಲ, ಇಷ್ಟೇ ಅನ್ನ ತಿಂತೀನಿ ಅಂತ. ಸಾಕು, ಇನ್ನೆಟ್ಟು ಒಂದು ತಪ್ಪಲೆ ತಿನ್ಬೇಕೆ, ತಿನ್ನೋ ಕಾಲದಲ್ಲಿ ತಿಂದಿಲ್ವಾ? ದೇವ್ರು ಇಷ್ಟೇ ಯಾಕೆ ಮಾಡಿದಾನ ಗೊತ್ತಾ? ಯಾಕೆ ಗೊತ್ತಾ? ನಿಂಗೆ ಡೈಜೆಷನ್ ಕೆಪಾಸಿಟಿ ಇಲ್ಲ. ಆಸೆಯಿಂದ ತಿಂದ್ರೆ ರೋಗ ಬರುತ್ತೆ, ರೋಗ ಬಂದ್ರೆ ಮತ್ತೆ ಆಸ್ಪತ್ರೆಗೆ ಅಲಿಬೇಕು. ಯಾಕಪ್ಪ ಆರಾಮಾಗಿದೆಯಲ್ಲ, ಸ್ವಲ್ಪ ತಿನ್ನು. ಕೆಲವ್ರಿಗೆ ನಿದ್ದೆ ಬರೋಲ್ಲ, ಬೇಡ ಎದ್ದಿದ್ಯಾ, ದೇವರು ಕೊಟ್ಟಿರೋದು ಎಚ್ಚರ, ದೇವರ ಸ್ಮರಣೆ ಮಾಡು. ಕೆಲವರು ನಿದ್ದೆ ಬರೋಲ್ಲ ಅನ್ನೋದೇ ದೊಡ್ಡ ಟೆನ್ಷನ್, ಅದಕ್ಕೆ ಮಾತ್ರ ತಿನ್ ತಿನ್ ತಿಂತಾರೆ. ತಿನ್ಬೇಡಿ, ಮಲಗ್ರಿ. ನಿದ್ದೆ ಬರ್ಲಿಲ್ವಾ ಹಾಸಿಗೆ ಮೇಲೆ ಕೂತ್ಕೊಳ್ಳಿ. ದೇವರು ನಿಮ್ಗೆ ಅನುಗ್ರಹ ಮಾಡಿದ್ದಾನೆ. ನಿದ್ದೆ ಮಾಡಿದ್ರಿ ಹೋಯ್ತು, ಆ ಕಾಲ ವ್ಯರ್ಥ. ಎಚ್ಚರ ಇದೆಯಾ, ದೇವರ ಸ್ಮರಣೆ ಮಾಡಿ.